ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. Welcome back to my YouTube channel. ಇವತ್ತೇನಂದರೆ ನೀವು ನೋಡ್ಬೋದು, ಎಲ್ಲರೂ ಜೊತೆಲಿ ಕುತ್ಕೊಂಡು ಫೋಟೋ ತೊಗೊಂಡಿದ್ದೀವಿ. ಏನಂತ ಹೇಳಿದ್ರೆ ಇವತ್ತು ಹೊಸದೇವರು. ಹೊಸದೇವರು ನಮ್ಮದು ಯಾವ ಥರ ಮಾಡ್ತೀವಿ, ಏನು ಫಸ್ಟಿಂದ ಎಂಡ್ ಗಂಟ ಯಾವ ಥರ ಇರುತ್ತೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸೊ ಇದು ನಮ್ಮದು ಹೊಸದೇವ್ರ ಮನೆ. ನಾವು ಹೊಸದೇವ್ರು ಮಾಡ್ತೀವಲ್ಲ ಆ ಮನೆ ಅಂತ ಹೇಳ್ಬೋದು. ಆ್ಯಂಡ್ ನಾವೆಲ್ಲ ಸೇರಿಕೊಂಡು ಇಲ್ಲೇ ಹೊಸದೇವ್ರನ್ನ ಮಾಡೋದು. ಸೊ ನೀವು ಆಲ್ರೆಡಿ ನೋಡ್ಬೋದು, ಎಲ್ಲರೂ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಕ್ಕಿ ಕುಟ್ಟೋದಕ್ಕೆ, ಭತ್ತ, ಸಾರಿ ಅಕ್ಕಿ ಅಲ್ಲ ಭತ್ತ, ಭತ್ತ ಕುಟ್ಟೋದಕ್ಕೆ. ಅದಾದಮೇಲೆ ಅರಿಶಿನ ಕುಟ್ಟಿದ್ದು, ಇದನ್ನೆಲ್ಲ ಕುಟ್ತೀವಿ. ಆ್ಯಂಡ್ ಆ ಅಕ್ಕಿಯಲ್ಲೇ ಪ್ರಸಾದವನ್ನು ಮಾಡ್ತಾರೆ. ಸೊ ನೀವು ನೋಡ್ಬೋದು, ಎಲ್ಲರೂ ಭತ್ತ ಕುಟ್ಟೋದಕ್ಕೆ ಲೈನಾಗೆ ನಿಂತಿದ್ದಾರೆ. ಒಬ್ಬರ ಕೈಲೇ ಕುಟ್ಟೋದಕ್ಕಾಗಲ್ಲ, ಸೊ ಎಲ್ಲರೂ ಸೇರಿಕೊಂಡು ಭತ್ತನ ಕುಟ್ತೀವಿ. ಭತ್ತ ಕುಟ್ಟೋದಷ್ಟೇ ಅಲ್ಲ, ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಆ್ಯಂಡ್ ಎಲ್ಲರೂ ಸೇರಿಕೊಂಡು ಈ ಪೂಜೆನ ಮಾಡ್ತೀವಿ. ನೀವು ನೋಡ್ಬೋದು, ಇದು ನನ್ನ ಹೊಸ ಫ್ರೆಂಡ್. ಸೊ ಅಲ್ಲಿ ಆಗಿರುವಂಥ ಹೊಸ ಫ್ರೆಂಡ್ಸು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಎಂಜಾಯ್ ಮಾಡೋದ್ರ ಜೊತೆಗೆ ಪೂಜೆ ವಿಧಾನಗಳನ್ನು ಕರೆಕ್ಟಾಗಿ ಮಾಡ್ಕೊತಾ ಹೋಗ್ತೀವಿ. ಆ್ಯಂಡ್ ಇಲ್ಲಿ ನೋಡ್ಬೋದು, ಎಲ್ಲರೂ ಕೂತ್ಕೊಂಡು ಹೂವು ಕಟ್ತಾ ಇದ್ದಾರೆ. ಸೊ ಈ ಥರ ಎಲ್ಲ ಡಿವೈಡ್ ಮಾಡಿಕೊಂಡು ಎಲ್ಲ ಕೆಲಸನ ಜೊತೆ ಸೇರಿಕೊಂಡು ಮಾಡ್ತೀವಿ. ನಾವು ಹತ್ತತ್ರ ಒಂದು 100 ಜನ ಇದ್ದೀವಿ. 100 ಜನನೂ ಸೇರಿಕೊಂಡು ಒಂದೇ ಮನೆಯಲ್ಲಿ ಮಾಡೋದು ಈ ಪೂಜೆನ. ಬೇರೆಯವರು ಯಾರೂ ಬರಲ್ಲ. ಆ್ಯಂಡ್ ಏನಂತ ಹೇಳಿದ್ರೆ ಬೇರೆ ರಿಲೇಟಿವ್ಸ್ ಆ ಥರ ಎಲ್ಲ ಯಾರೂ ಕರೆಯಲ್ಲ. ಸೊ ನಮ್ಮ ಕುಟುಂಬಸ್ಥರು ಆ್ಯಂಡ್ ಕುಲ ಬಾಂಧವರು ಸೇರಿಕೊಂಡು ಮಾಡೋ ಅಂತಹ ಪೂಜೆ ಈ ಹೊಸದೇವರು ಅಂತ ಹೇಳ್ಬೋದು. ಆ್ಯಂಡ್ ಈ ಹೊಸದೇವರಲ್ಲಿ ಏನು ಸ್ಪೆಷಲ್ ಅಂದರೆ ಎಲ್ಲರೂ ವೈಟ್ ಆ್ಯಂಡ್ ವೈಟಲ್ಲಿ ಇರ್ತೀವಿ. ಹೊಸದೇವರು ಯಾಕೆ ಮಾಡೋದು ಏನು ಅಂತ ಎಲ್ಲ ಹೇಳ್ಬಿಟ್ಟು ನಾನು ಹೇಳ್ತಾ ಹೋಗ್ತೀನಿ, ನೀವು ಕೇಳ್ಬೋದು. ಸೊ ಇಲ್ಲಿ ನೋಡ್ಬೋದು, ಈಗ ಆಲ್ರೆಡಿ ಬಂದಿದ್ದೀವಿ. ಬಂದ ತಕ್ಷಣ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿರುವಂತಹ ದೇವಿಗೆ ಪೂಜೆ ಮಾಡಿ ಎಲ್ರಿಗೂ ಮಂಗಳಾರತಿನ ಕೊಡ್ತಾರೆ. ಯಾವುದೇ ಒಂದು ಕಾರ್ಯನ ಶುರು ಮಾಡೋಕ್ಕೆ ಮುಂಚೆ ಪೂಜೆ ಮಾಡಬೇಕು, ದೇವರಿಗೆ ಪೂಜೆ ಸಲ್ಲಿಸಬೇಕು ಅಂತ ಹೇಳ್ತಾರಲ್ವ. ಸೊ ಹಂಗಾಗಿ ಪೂಜೆನ ಮುಗಿಸಿ ಅದಾದಮೇಲೆ ಬೇರೆ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊತಾರೆ. ಈ ಪೂಜೆನ 3 ದಿನ ಆಚರಿಸಲಾಗುತ್ತೆ. ಯಾವ ಥರ ಅಂತ ಹೇಳಿದ್ರೆ, ಮೊದಲನೇ ದಿನ ಬಂದುಬಿಟ್ಟು ಬೆಳ್ಳಿ ಅನ್ನ ಅಂತ ಹೇಳಿಬಿಟ್ಟು ಆಚರಿಸ್ತಾರೆ. ಆ್ಯಂಡ್ ಏನು ಬೆಳ್ಳಿ ಅನ್ನ ಅಂತ ಹೇಳಿದ್ರೆ ಅನ್ನದಲ್ಲಿ ಬೆಳ್ಳಿ ಅನ್ನ ಹಾಕಿ ಅನ್ನ ಮಾಡಿ ಅದರಲ್ಲಿ ಮೊಸರು ಹಾಕ್ಕೊಂಡು ತಿನ್ನೋ ಅಂಥದ್ದು ಈ ಬೆಳ್ಳಿ ಅನ್ನ. ಇದೇ ಸ್ಟಾರ್ಟಿಂಗ್ ಹೊಸದೇವರಲ್ಲಿ ಸ್ಟಾರ್ಟ್ ಮಾಡೋ ಅಂಥ ಮೊದಲನೇ ದಿನದ ಪೂಜೆ. ಇದರಲ್ಲಿ ಏನಂತ ಹೇಳಿದ್ರೆ ಉಪವಾಸ ಇರ್ತೀವಿ. ಉಪವಾಸ ಇದ್ದು ಬೆಳ್ಳಿ ಅನ್ನ ಸೇವನೆ ಮಾಡಿದ್ಮೇಲೆ ಉಪವಾಸ ಸ್ಟಾರ್ಟ್ ಆಗುತ್ತೆ ನಮ್ಮದು. ಸೊ ಅದಕ್ಕೇನಂದರೆ ಉಪ್ಪು ಖಾರ ಆ ಥರ ಎಲ್ಲ ಏನೂ ಹಾಕಲ್ಲ. ಸಪ್ಪೆ ಅನ್ನ ಆ್ಯಂಡ್ ಮೊಸರು ಕೂಡ ಸಪ್ಪೆ, ಅಂದರೆ ಸಾಲ್ಟ್ ಹಾಕೋದಿಲ್ಲ. ಸೊ ಈ ಥರ ಮೊದಲನೇ ದಿನದ ಪೂಜೆ ಮುಕ್ತಾಯವಾಗುತ್ತೆ ಆ್ಯಂಡ್ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟ್ ದಿನ ಮಾರನೇ ದಿನ ಹತ್ತಿ ಮರದ ತುಂಡು, ಅಂದರೆ ಹತ್ತಿ ಮರದ ಚಕ್ಕೆಯಿಂದ ದೀಪ ಸಗಣಿ ಇಟ್ಟು ಅದರ ಮೇಲೆ ಅಣತೆ ದೀಪವನ್ನು ಇಟ್ಟುಬಿಟ್ಟು ನಾವು ಏನು ದೇವರಿಗೆ ಪೂಜೆ ಮಾಡ್ತೀವಿ. ಯಾವ ಥರ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ, ಇಲ್ಲಿ ನೋಡ್ಬೋದು. ಸೊ ಈ ಥರ ಪೂಜೆ ಮಾಡಲಾಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು. ನಾವೇನಕ್ಕೆ ಇಲ್ಲಿ ಬಾಯಿಗೆ ಕರ್ಚೀಫ್ ಕಟ್ಟಿದ್ದೀವಿ ಅಂತ ತುಂಬ ಜನ ಕೇಳಿದ್ರು. ಏನಕ್ಕೆ ಅಂತ ಹೇಳಿದ್ರೆ ದೇವರಿಗೆ ಅಮಂಗಳ ಆಗಬಾರ್ದು. ಏನಂದರೆ ನಾವು ಮಾತಾಡುವಾಗ ಪೂಜೆ ಮಾತಾಡಿದ್ರೆ ಎಂಜಲು ಸೋಕಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಕರ್ಚೀಫ್ನ ಕಟ್ಕೊಂಡಿರ್ತೀವಿ. ಯಾಕಂದರೆ ಅದು ಅಮಂಗಳ ಆಗುತ್ತೆ ಅಂತ ಹೇಳಿಬಿಟ್ಟು ನಂಬಲಾಗುತ್ತೆ. ಸೊ ಹಂಗಾಗಿ ಈ ಥರ ಮಾಡ್ತೀವಿ. ನೋಡ್ಬೋದು ಈ ಥರ ಪ್ರತಿಯೊಬ್ಬರು ನಾವೇನು 100 ಜನ ಇದ್ದೀವಿ ಅಂತ ಹೇಳಿದ್ನಲ್ವ, ಸೊ ಅಷ್ಟು ಜನನೂ ಸೇರಿಕೊಂಡು ಈ ಥರ, ಅಂದರೆ ಅಷ್ಟು ಜನನೂ ಮಾಡ್ತಾರೆ, ಒಬ್ಬೊಬ್ಬರೂ ಕೂಡ ಮಾಡಲಾಗುತ್ತೆ. ಅದಾದಮೇಲೆ ನೀವು ನೋಡ್ಬೋದು ಇದೆಲ್ಲ ಆಗಿದ ನಂತರ ಸಂಚಿಟ್ಟು ಅಂತ ಹೇಳ್ಬಿಟ್ಟು, ಅಂದರೆ ಅದು ಯಾವ ಥರ ಅಂತ ಹೇಳಿದ್ರೆ ಮುದ್ದೆ, ನಾವು ನಾರ್ಮಲ್ ಮುದ್ದೆ ಮಾಡ್ತೀವಲ್ಲ, ಸೊ ಅದೇ ಥರ ಮುದ್ದೆ ಮಾಡ್ತೀವಿ. ಬಟ್ ಆದರೆ ಉಂಡೆ ಕಟ್ಟಲ್ಲ, ರೌಂಡಿಗೆ ಮಾಡಲ್ಲ. ಸೊ ಹಂಗೆ ಅದನ್ನು ಬಡಿಸಲಾಗುತ್ತೆ ಪ್ರಸಾದ ರೂಪದಲ್ಲಿ. ಅದಕ್ಕೆ ಏನಂದರೆ ಮೊಸರು ಅಥವಾ ಬೆಲ್ಲದ ಪಾನಕವನ್ನು ಹಾಕಲಾಗುತ್ತೆ. ಸೊ ಅದನ್ನು ಪ್ರಸಾದ ರೂಪದಲ್ಲಿ ತೊಗೊತೀವಿ. ಎಲ್ಲರೂ ಸೇಮ್, ಯಾರಿಗೂ ಉಪ್ಪು ಖಾರ ಅಂತ ಏನೂ ತಗೊಳ್ಳಲ್ಲ. ಅವತ್ತು ಕೂಡ ನಾವು ಉಪವಾಸ ಇರ್ತೀವಿ. ಸೊ ಫುಲ್ ದಿನ ಉಪವಾಸ ಇರ್ತೀವಿ. ಸೊ ಅದು ಏನು ನೈಟ್ ಏನು ತಿಂತೀವಲ್ಲ ಊಟ, ಸೊ ಅದೇ ಪ್ರಸಾದ ರೂಪದಲ್ಲಿ ಏನು ನಾನು ಹೇಳಿದ್ನಲ್ಲ ಸಂಚಿಟ್ಟು ಅಂತ ಹೇಳ್ಬಿಟ್ಟು ಅದನ್ನೇ ಪ್ರಸಾದ ಪ್ಲಸ್ ಊಟ ಅಂತ ಹೇಳಲಾಗುತ್ತೆ. ಸೊ ಅದಾದಮೇಲೆ ಇದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇಗೆ ಎಲ್ಲ ರೆಡಿ ಮಾಡ್ಕೊಳ್ಳಲಾಗುತ್ತೆ. ಸೊ ಅದೇ ಮನೆಯಲ್ಲೆಲ್ಲ ಮಾಡೋದ್ರಿಂದ ಎಲ್ಲ ಸೇರಿಕೊಂಡು ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಮತ್ತು ಕಸ ಗುಡಿಸಿ ಎಲ್ಲ ತೊಳೆದ್ಬಿಟ್ಟು ನೆಕ್ಸ್ಟ್ ದಿನಕ್ಕೆ ಎಲ್ಲ ಪಾತ್ರೆ ಪಗಡೆಗಳನ್ನೆಲ್ಲ ತೊಳೆದು ರೆಡಿ ಮಾಡಿಕೊಂಡು ಆಮೇಲೆ ನಂತರ ಮನೆಗಳಿಗೆ ಹೋಗ್ತಾರೆ. ಮನೆಗಳಿಗೆ ಹೋಗಿ ನೆಕ್ಸ್ಟ್ ದಿನ ಅದಾದಮೇಲೆ ಮೂರನೇ ದಿನ ಭಾನುವಾರ ಆಗುತ್ತೆ. ಆ ಭಾನುವಾರ ಬಂದುಬಿಟ್ಟು ನಾವು ಬೆಳಗಿನ ಜಾವನೇ ಬೇಗ ಬರಬೇಕಾಗುತ್ತೆ. ಯಾಕಂದರೆ ನಾವು ಬೆಳಗಿನ ಜಾವ ಬೇಗ ಮಾಡ್ತೀವಿ ಈ ಪೂಜೆಯನ್ನು. ಸೊ ಹಂಗಾಗಿ ಎಲ್ಲರೂ ರೆಡಿಯಾಗಿ ಬೆಳಗ್ಗೆನೇ ಬರ್ತಾರೆ. ಸೊ ಅದಾದಮೇಲೆ ಅಲ್ಲಿಂದ ಇನ್ನೊಂದು ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಈ hosadevaru pooja ಯಾಕೆ ಸ್ಟಾರ್ಟ್ ಆಯಿತು, ಹೆಂಗೆ ಸ್ಟಾರ್ಟ್ ಆಯಿತು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಕೇಳ್ಬೋದು. ಕೆಂಪೇಗೌಡ ಅವರು ಸ್ಟಾರ್ಟ್ ಮಾಡಲಾಗುತ್ತೆ ಆ್ಯಂಡ್ ಅವ್ರ ಕಾಲದಲ್ಲಿಂದ ಈ ಪೂಜೆ ಶುರುವಾಗಿದೆ. ಅವರು ಬಂದುಬಿಟ್ಟು ಅವರು ಒಕ್ಕಲಿಗರು. ನಿಮಗೆ ಗೊತ್ತಿರೋ ಹಾಗೆ ಕೆಂಪೇಗೌಡರು ಯಾರು ಅಂತ ಹೇಳ್ಬಿಟ್ಟು ಮೋಸ್ಟ್ ಆಫ್ ಎಲ್ರಿಗೂ ಗೊತ್ತಿರುತ್ತೆ, ಬೆಂಗಳೂರನ್ನು ಕಟ್ಟಿದವರು. ಸೊ ಅವರು ಬಂದುಬಿಟ್ಟು 7 ಜನ ಅಣ್ಣ ತಮ್ಮಂದಿರಿರ್ತಾರೆ. ಅವ್ರಿಗೆ ಒಬ್ಬಳೇ ತಂಗಿ ಇರ್ತಾಳೆ. ಆ ಒಬ್ಬಳೇ ತಂಗಿಯನ್ನು ತುಂಬ ಮುದ್ದಾಗಿ ಚೆನ್ನಾಗಿ ಸಾಕ್ತಾರೆ. ಸೊ ಅದಾದಮೇಲೆ ಏನಾಗುತ್ತೆ ಅಂದರೆ ಸಿಖ್ ಅವರು ಬಂದುಬಿಟ್ಟು ಈ ತಂಗಿ ಈ ಏನು ಕೆಂಪೇಗೌಡ ಅವರ ತಂಗಿ ಇರ್ತಾಳಲ್ವ, ಅವಳ ಮೇಲೆ ಕಣ್ಣನ್ನು ಹಾಕ್ತಾರೆ. ಸೊ ಆವಾಗ ಕೆಂಪೇಗೌಡರು ಹೆಂಗೋ ಗೊತ್ತಾಗುತ್ತೆ. ಈ ವಿಷಯ ಗೊತ್ತಾದ ಮೇಲೆ ಅವ್ರು ಯೋಚನೆ ಮಾಡ್ತಾರೆ, ನನ್ನ ತಂಗಿನ ಯಾವ ಥರ ಅವ್ರಿಗೆ ಕೊಡೋದಕ್ಕಾಗತ್ತೆ ಅಂದ್ಬಿಟ್ಟು ಅವ್ರು ಯೋಚನೆ ಮಾಡಿ ಆ ತಂಗಿಯನ್ನು ಕರ್ಕೊಂಡು ದೇಶಾಂತರ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾರೆ. 7 ಜನ ಅಣ್ಣಂದಿರು ಕುದುರೆಗಳ ಮೇಲೆ ತಂಗಿಯನ್ನು ಕೂರಿಸ್ಕೊಂಡು ಹೋಗ್ಬಿಡ್ತಾರೆ. ಆ ವಿಷಯ ಯಾವುದೋ ರೀತಿಯಲ್ಲಿ ಸಿಖ್ಖರಿಗೆ ಗೊತ್ತಾಗ್ಬಿಡತ್ತೆ. ಸೊ ಅವ್ರಿಗೆ ಗೊತ್ತಾದ ಮೇಲೆ ಅವರು ಇವರನ್ನು ಹಿಂಬಾಲಿಸ್ತಾ ಹೋಗ್ತಾರೆ. ಇವರು ಹೋಗ್ತಾ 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 ಅವರು ಹಿಂಬಾಲಿಸ್ತಾನೆ ಇರ್ತಾರೆ. ಹಾಗಾಗಿ ಒಂದು ದೊಡ್ಡ ಸಮುದ್ರ ಸಿಗುತ್ತೆ ಹೋಗ್ತಾ ಇದ್ದಾಗೆ. ಆವಾಗ ಏನು ಕೆಂಪೇಗೌಡ ಅವರು ಮತ್ತು 7 ಜನ ಅಣ್ಣ ತಮ್ಮಂದಿರು ತಂಗಿ ಎಲ್ಲ ಸೇರಿಕೊಂಡು ಅಲ್ಲಿ ನಿಂತ್ಕೊಂಡು, ನಮ್ಮ ತಂಗಿಯನ್ನು ಸಿಖ್ಖರಿಗೆ ಕೊಡೋದು ಬೇಡ, ಅವ್ರಿಗೆ ಒಪ್ಸೋದು ಬೇಡ, ಬೇಕಿದ್ದರೆ ಈ ಸಮುದ್ರದಲ್ಲಿ ಬಿದ್ದು ನಾವೆಲ್ಲರೂ ಸಾವನ್ನಪ್ಪೋಣ ಅಂತ ಹೇಳ್ಬಿಟ್ಟು ಅವರು ತೀರ್ಮಾನವನ್ನು ಮಾಡ್ತಾರೆ. ಅದರಲ್ಲಿ ಒಬ್ಬ ದೊಡ್ಡ ಅಣ್ಣ ಏನು ಮಾಡ್ತಾನೆ, ಒಬ್ಬ ವ್ಯಕ್ತಿ ಯೋಚನೆ ಮಾಡಿ ಹೇಳ್ತಾನೆ, ಅವನು ಸಮುದ್ರವನ್ನು ಕೇಳ್ಕೊತಾನೆ. ಏನಂತ ಅಂತ ಹೇಳಿದ್ರೆ, ನಾವು ಕರೆಕ್ಟ್ ಒಕ್ಕಲಿಗರೇ ಆಗಿದ್ದರೆ ನೀನು ಈ ದಿನ ನಮಗೆ ದಾರಿಯನ್ನು ಬಿಟ್ಟರೆ ನಾವು ನಿನಗೆ ಏನು ಗಂಗೆ ಮಾತೆಯನ್ನು ಕೇಳ್ಕೊಳ್ಳೋ ಸಮುದ್ರವನ್ನು ನಿನಗೆ ಏನಂದರೆ 10 ವರ್ಷಕ್ಕೆ ಒಂದು ಸಲ ನಾವು ನಿಮಗೆ ಬಂಡ ದೇವರನ್ನು ಮಾಡ್ತೀವಿ, ಆ ನಂತರ ವರ್ಷಕ್ಕೊಂದು ಸಲ ನಿಮಗೆ ಹೊಸದೇವರನ್ನು ಮಾಡ್ತೀವಿ ಅಂತ ಹೇಳಿಬಿಟ್ಟು ಸಮುದ್ರ ದೇವತೆಯನ್ನು ಬೇಡ್ಕೊತಾರೆ. ಸೊ ಅವಾಗ ಏನು ಮಾಡುತ್ತೆ, ಸಮುದ್ರ ದೇವತೆ ದಾರಿಯನ್ನು ಬಿಡ್ತಾರೆ. ಆವಾಗ ಒಂದು ತೀರದಲ್ಲಿ ಏನು ಸಿಖ್ಖರು ಇರ್ತಾರೆ, ಇನ್ನೊಂದು ತೀರದಲ್ಲಿ ಕೆಂಪೇಗೌಡ ಮತ್ತು ಅವರ 7 ಜನ ಅಣ್ಣ ತಮ್ಮಂದಿರು ಮತ್ತು ಅವರ ತಂಗಿ ಇರ್ತಾರೆ. ಸೊ ಆವಾಗ ಏನು ಕೆಂಪೇಗೌಡ ಅವರು ಮತ್ತು ಅವರ 7 ಜನ ಅಣ್ಣ ತಮ್ಮಂದಿರು ಸೇರಿ ಅವರ ತಂಗಿಯನ್ನು ಕರ್ಕೊಂಡು ಸಿಖ್ಖರ ಕೈಗೆ ಸಿಗದ ಹಾಗೆ ಹೊರಟೋಗ್ತಾರೆ. ಅದಾದಮೇಲೆ 7 ಜನ ಅಣ್ಣಂದಿರು ಬೇರೆ ಬೇರೆ ಜಾಗದಲ್ಲಿ ನೆಲೆ ಹೂಡ್ತಾರೆ. ಅದಾದಮೇಲೆ ಅವರ ತಂಗಿಯನ್ನು ಒಳ್ಳೆ ಏನು ಒಕ್ಕಲಿಗರ ಒಳ್ಳೆ ಸಮುದಾಯಕ್ಕೆ ಅಂದರೆ ಒಳ್ಳೆ ಮನೆತನಕ್ಕೆ ಕೊಟ್ಟು ಮದುವೆಯನ್ನು ಮಾಡಿ ಅವರಿಗೆ ಒಂದು ಭವಿಷ್ಯವನ್ನು ರೂಪಿಸ್ತಾರೆ. ಅದಾದಮೇಲೆ ಅದಕ್ಕೆ ಆ ದಿನದಿಂದ ಇಲ್ಲಿಯವರೆಗೂ ಏನು ಒಕ್ಕಲಿಗರು ಹೊಸದೇವರನ್ನು ಮಾಡ್ತಾ ಬಂದಿದ್ದಾರೆ. ಸೊ ಅದಕ್ಕೆ ಹೊಸದೇವರನ್ನು ಆ ದಿನದಿಂದ ಇಲ್ಲಿಯವರೆಗೂ ಒಕ್ಕಲಿಗ ಸಮುದಾಯದವರು ಈ ಪೂಜೆಯನ್ನು ಮಾಡಲಾಗಿದೆ. ಸೊ ಇದಾಗಿತ್ತು ಈ ಹೊಸದೇವರ ಪೂಜೆಯ ಇತಿಹಾಸ ಅಂತಲೇ ಹೇಳ್ಬೋದು. ಯಾವ ಥರ ಶುರುವಾಯಿತು ಆ್ಯಂಡ್ ಯಾವುದ ಕಾರಣಕ್ಕೆ ಶುರುವಾಯಿತು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಈ ಹೊಸದೇವರು ಮಾಡುವಾಗ ಏನಾನ ಈ ಹೆಚ್ಚು ಕಮ್ಮಿ ಅಂದರೆ ಏನು ಹೇಳ್ತಾರೆ, ವಯಸ್ಸಾದವ್ರು ಇರ್ತಾರೆ, ಆ ಥರ ಏನಾನ ಮನೆಯಲ್ಲಿ ಸಾವು ನೋವು ಬರೋ ಅಂಥ ಸಂಭವ ಇದ್ದಾಗ ಗಂಗೆ ಪೂಜೆಯನ್ನು ಮಾಡಲಾಗುತ್ತೆ. ಸೊ ಗಂಗೆಗೆ ಕೇಳ್ಕೊಳ್ಳಲಾಗುತ್ತೆ, ಏನಂದರೆ ನಾವು ಹೊಸದೇವರನ್ನು ಮಾಡ್ತಾ ಇದ್ದೀವಿ, ಸೊ ಏನು ನಮಗೆ ಯಾವುದೇ ತೊಂದರೆ ತಾಪತ್ರೆಗಳಿಲ್ದಂಗೆ ನೋಡ್ಕೊ ಅಂತ ಹೇಳಿಬಿಟ್ಟು ಆ ಕುಲಸ್ಥರು, ಅದರ ಕುಲಸ್ಥರ ಯಾರು ವಯಸ್ಸಾದವ್ರು ಇರ್ತಾರೆ, ಒಂದು 5 ಜನ 9 ಜನ ಹೋಗಿ ಪೂಜೆನ ಮಾಡ್ಕೊಂಬರಲಾಗುತ್ತೆ. ಸೊ ಆ ಪೂಜೆ ಮಾಡ್ಕೊಂಬರೋದ್ರಿಂದ ಗಂಗೆ ಮಾತೆ ಏನು ಮಾಡ್ತಾರೆ, ಆ ತೊಂದರೆ ತಾಪತ್ರೆಗಳನ್ನು ಸ್ವಲ್ಪ ಅಡೆತಡೆಗಳನ್ನು ನಿವಾರಣೆ ಮಾಡ್ತಾರೆ ಅಂತ ಪ್ರತೀತಿ ಇದೆ. ಸೊ ಇದಾಗಿತ್ತು ಹೊಸದೇವರು. ಹೊಸದೇವ್ರು ಮಾಡುವಂಥದ್ದು, ಹೊಸದೇವ್ರ ರೀತಿ ರಿವಾಜುಗಳು ಈ ಥರ ಇರುತ್ತೆ. ಇಲ್ಲಿ ಇರ್ತಾರಲ್ಲ, ಎಲ್ಲರೂ ಒಂದೇ ಊರಿನವರೆಲ್ಲ ಅಲ್ಲ, ಬೇರೆ ಬೇರೆ ಊರಿನಲ್ಲಿರ್ತಾರೆ ಆ್ಯಂಡ್ ಬೇರೆ ಬೇರೆ ಜಾಗದಲ್ಲಿ ಇದ್ದಾರೆ. ಸೊ ಅವರು ಅಂದರೆ ಈ ಪೂಜೆ ಮಾಡುವಾಗ ಎಲ್ಲರೂ ಒಂದೇ ಊರಿಗೆ ಬಂದು ಒಂದೇ ಮನೆಯಲ್ಲಿ ಸೇರಿ ಈ ಪೂಜೆನ ಮಾಡ್ತೀವಿ. ಸೊ ನೋಡ್ಬೋದು ಎಷ್ಟು ಜನ ಯಾವ ಥರ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು. ಬೇರೆ ಬೇರೆ ಕಡೆ ಇದ್ದರೂ ಕೂಡ ಈ ಪೂಜೆಗೆ ಕಂಪಲ್ಸರಿ ಬಂದೇ ಬರ್ತಾರೆ.
ಕೊಡಿ ಬೇಕಿದ್ರ. ಸಿಕ್ಕಾಪಟ್ಟೆ ಇದೆ. ಒಂದು ವಿಡಿಯೋ ಅವಾಗ ನೋಡಿಲ್ವಾ?
ಈ ನೀರೇ ಇರೋದು. ಒಂದು ನಿಮಿಷ. ಏ ತೋರ್ಸ್ರಮಕ್ಕ ಅಲ್ಲೋಡ ತಿರ್ಗ ಆಯ್ ಆಯ್ ಹೇಳ್ರೆ. ಫುಲ್ ಸ್ಟಾರ್ಟಿಂಗ್ ಇಂದ ಎಂಡ್ ಗಂಟ ಫೈನಲ್. ಸೊ that watch hour ಆಗುತ್ತೆ ಸುಮ್ಮನೆ. ಹೆಂಗೆ ನಾವು ಬಸ್ ಇರ್ಲಿಲ್ವಾ? ಫ್ರೀ ಬಸ್ ಕೊಟ್ಟಿಲ್ವಾ? ಸಿದ್ದರಾಮಯ್ಯ ಹೇಳಿ ಏನಕ್ಕೆ ಸ್ಯಾಂಕ್ಷನ್ ಮಾಡ್ಸಿರೋದು? ಇಲ್ಲ, 10 ರೂಪಾಯಿ ಅನ್ಕೊಳಪ್ಪ. ಸರಿಯಾದ.
ನಮ್ಮಮ್ಮ ಹೇಳ್ತು ಪಾಪ, ಏನೇನೋ ಅಲಿಸ್ಟ್ ಹೇಳ್ತು, ನಂಗೆ ಇದು ಯಾವ್ದು ಆಗಲ್ಲ ಅಂತ ಹೇಳ್ದೆ. ನಮ್ಮಮ್ಮ ಕೆಲ್ಸಕ್ಕೆ ಹೋಗಿದ್ರು ಪಾಪ, ಊಟ I mean ಉಪವಾಸ ಆದ್ರೂ ಕೆಲ್ಸಕ್ಕೆ ಹೋಗಿದ್ರು. ಬ್ರೆಡ್ ನಮ್ಮಮ್ಮ ಹೇಳ್ತು, ಬಿಸ್ಕೆಟ್ ತಿನ್ನೋ, ಬ್ರೆಡ್ ತಿನ್ನೋ, ಅವಲಕ್ಕಿ ತಿನ್ನೋ, ಹಣ್ಣು ತಿನ್ನೋ. ನಂಗೆ ತಿನ್ನೋದು ಯಾವ್ದು ಆಗಲ್ಲ, ಕುಡಿಯೋದು ಬೇಕಾದ್ರೆ ಕುಟ್ಕೊಂಡು ತಿಂದ್ಬಿಡ್ತೀನಿ. ಕಳ್ಳಿ ಕಳ್ಳಿ. ನಿನ್ನೆಯಿಂದ ವಿಡಿಯೋ ಇದು, ನಿನ್ನೆಯಿಂದ ಏನೇನು ಮಾಡಿದ್ರು ಅದೆಲ್ಲ ಬರುತ್ತೆ. ಸ್ಟಾರ್ಟಿಂಗಿಂದ 8 ಗಂಟೆ ಸರ್ಚ್ ಹೋಗು, ಸರ್ಚ್ ಮಾಡು. ಜನ ಇದ್ದಾರೆ. ಹಾಂ, ಇವರೇ ಎಲ್ಲಾರನ್ನೂ ಮೇಂಟೈನ್ ಮಾಡ್ತಾ ಇರೋದು ನೋಡಿ, ಮೇಂಟೈನ್ ಮಾಡ್ತಿದ್ದೀರಾ. ಹಾಂ,
ಸರಿ ಸರಿ.
ಎಲ್ಲರೂ ಬರ್ತೀರಾ ಬಿಡ್ರಿ, ಬಂದಿದ್ದೀರಾ ಚೆನ್ನಾಗಿ. ಬಂದು
ಹಿಂಗೆ
ಇದನ್ನು ಸಂಜೆ ತನಕ ಪ್ರಸಾದನ್ನೆಲ್ಲ ತಗೊಂಡು ತಿಂದೆ ಆದಮೇಲೆ ನಾವು ಹೊರಟ್ವಿ. ಆ್ಯಂಡ್ ಇದೆಲ್ಲ ಮುಗಿದ್ಮೇಲೆ ಇದು ಮಾರನೇ ದಿನ, ಮೂರನೇ ದಿನ ಅಂತ ಹೇಳ್ಬೋದು. ಮೂರನೇ ದಿನದಲ್ಲಿ ನೋಡ್ಬೋದು ಇವೆಲ್ಲ ಆಲ್ರೆಡಿ ಬಂದಿದ್ದೀವಿ. ಬಂದ್ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅರಿಶಿನ ಕುಟ್ಟೋದಿರ್ಬೋದು, ಅದಾದಮೇಲೆ ಕುಂಬಳಕಾಯಿ. ಈ ದಿನ ಪ್ರಸಾದ ಏನಿರುತ್ತೆ ಅಂತ ಹೇಳಿದ್ರೆ, ಈಗ ಕುಟ್ಟಿರ್ತೀವಲ್ಲ ಅಕ್ಕಿ, ಆ ಭತ್ತದಲ್ಲಿ ಆಗಿರುತ್ತಲ್ಲ ಅಕ್ಕಿ, ಆ ಅಕ್ಕಿಯಲ್ಲಿ ಅನ್ನವನ್ನು ಮಾಡ್ತಾರೆ. ಅದರ ಜೊತೆಗೆ ಕುಂಬಳಕಾಯಿಯನ್ನು ಬೇಯಿಸಿ ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಅದಾದಮೇಲೆ ನೀವು ನೋಡ್ಬೋದು ಇದು ದೇವಸ್ಥಾನ. ಅಲ್ಲೇ ಇರುವಂಥ ನಮ್ಮ ಕರಗ ದೇವಸ್ಥಾನ ಅಂತ ಹೇಳ್ಬೋದು, ಕರಗದಮ್ಮನ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಏನು ನಮ್ಮ ಹೊಸದೇವರ ತಟ್ಟೆಗಳನ್ನು ಇಟ್ಟಿರ್ತಾರೆ. ಸೊ 3 ತಟ್ಟೆಗಳನ್ನು ಇಟ್ಟಿರ್ತಾರೆ. ಸೊ ಆ ತಟ್ಟೆಗಳನ್ನು ಅಲ್ಲಿ ದೇವಿಗೆ ಪೂಜೆಯನ್ನು ಸಲ್ಲಿಸಿ ಆ ನಂತರ ಆ ತಟ್ಟೆಯನ್ನು ನಾವು ಹೊಸದೇವ್ರ ಮನೆಗೆ ತೊಗೊಂಡು ಬರಲಾಗುತ್ತೆ. ಸೊ ತೊಗೊಂಡು ಬಂದಾದಮೇಲೆ ನೀವು ನೋಡ್ಬೋದು, ದೊಡ್ಡವರಿಂದ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾರೆ ಮುಕ್ಕೋದಕ್ಕೆ. ಸೊ ಇದು ದೊಡ್ಡವರಿಂದ ಸ್ಟಾರ್ಟ್ ಮಾಡಿಕೊಂಡು ನೀವು ನೋಡ್ಬೋದು ಯಾವ ಥರ ನಾವು ಇದನ್ನು ಮಾಡ್ತೀವಿ ಅಂತ ಹೇಳಿಬಿಟ್ಟು. ಇದಕ್ಕೂ ಕೂಡ ನಾವು ತಲೆಯ ಮೇಲೆ ಬಟ್ಟೆಯನ್ನು ಕಟ್ಕೊಂಡಿದ್ವಿ, ಸಿಂಬಿ ಇಟ್ಕೊಂಡು ಅದ್ರ ಮೇಲೆ ಬಟ್ಟೆಯನ್ನು ಟೈಟಾಗಿ ಕಟ್ಕೊಂಡು, ಅದಾದಮೇಲೆ ಮುಖಕ್ಕೆ ಇಲ್ಲಿ ಕೂಡ ನಾವು ಕರ್ಚೀಫ್ನ ಕಟ್ಟಲಾಗಿದೆ. ಸೊ ಇದರಲ್ಲೂ ಕೂಡ ನಾವೆಲ್ಲ ಏನು ಈ ಪೂಜೆಗಳನ್ನು ಮಾಡ್ತೀವಲ್ಲ, ಇದು ಯಾವುದೇ ಪೂಜೆಗಳಲ್ಲೂ ಕೂಡ ನಮ್ಮ ಎಂಜಲು ಮಾತಾಡಿದಾಗ ಎಂಜಲನ್ನು ಸೂಗಿಸ್ಬಾರ್ದು ಅಂತ ಹೇಳಿಬಿಟ್ಟು ಈ ಪದ್ಧತಿ ಇದೆ. ಸೊ ಏನಂದರೆ ಎಂಜಲನ್ನು ಸೂಗಿಸಿದಾಗ ಎಂಜಲಾಗುತ್ತೆ ದೇವರು, ಎಂಜಲು ದೇವರು ಅಂತ ಎಂಜಲಾಗುತ್ತೆ. ಅದಾದಮೇಲೆ ಅದ್ರ ಜೊತೆಗೆ ಮೈಲ್ಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ನಾವು ನ್ಯಾಪ್ಕಿನ್ ಅಥವಾ ಕರ್ಚೀಫನ್ನು ಕಟ್ಕೊತೀವಿ. ಈ ಥರ ಕಟ್ಬಿಟ್ಟು ಈ ಥರ ಮಾಡೋದು ಪೂಜೆಯನ್ನು ಅಂತ ಹೇಳ್ಬೋದು. ಸೊ ಈ ಥರ ತುಂಬ ಸೊಗಸಾಗಿ ಮಾಡಲಾಗಿದೆ ನೋಡಿ. ಎಲ್ಲರೂ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಲಾಸ್ಟ್ ದಿನ ಇವತ್ತು. ಸೊ ಹಂಗಾಗಿ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ ಎಲ್ಲರೂ ಕೂಡ. ಎಲ್ಲರೂ ಕೂಡ ಇರ್ತಾರೆ. ಮೋಸ್ಟ್ ಆಫ್ ವಯಸ್ಸಾದವರು ನೀವು ನೋಡ್ಬೋದು ಎಷ್ಟು ವಯಸ್ಸಾಗಿದೆ ಅವರು ಕೂಡ ಈ ಪೂಜೆಯನ್ನು, ಅಂದರೆ ನಾವು ಒಂಥರ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಒಕ್ಕಲಿಗರಾಗಿರೋದು ತುಂಬ ಪುಣ್ಯವಂತರು ಅಂತಲೇ ಹೇಳ್ಬೋದು. ಒಕ್ಕಲಿಗರ ಹೊಟ್ಟೆಯಲ್ಲಿ ಹುಟ್ಟಿರೋದು. ಆಮೇಲೆ ಏನಂದರೆ ನಾವು ಈ ಒಕ್ಕಲಿಗರು ಅಂತ ಅಲ್ಲ, ಯಾವುದೇ ಒಂದು ಜನಾಂಗ ಆಗಿರ್ಬೋದು, ಅವರ ಅವರ ಏನು ಸಂಪ್ರದಾಯಗಳಿರುತ್ತಲ್ಲ, ತುಂಬ ಸೊಗಸಾಗಿರುತ್ತೆ. ಯಾವುದು ನಾವು ಹುಟ್ಟಿರ್ತೀವಲ್ಲ ನಾವು ಸಮುದಾಯದಲ್ಲಿ, ಆ ಸಮುದಾಯನ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲವೂ ತುಂಬ ಚೆನ್ನಾಗಿ ಇರುತ್ತೆ. ಸೊ ಇವಾಗ ನೋಡ್ಬೋದು, ಈ ಥರ ಎಲ್ಲರೂ ಮಾಡ್ತಿದ್ದಾರೆ. ಎಷ್ಟು ವಯಸ್ಸಾಗಿದೆ ನೋಡ್ಬೋದು, ವಯಸ್ಸಾದವರೆಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಅಂದರೆ ಏನಂದರೆ ಅವ್ರಿಗೆ ಅದು ಇರುತ್ತೆ. ಸೊ ನಾವು ಮಾಡಬೇಕು ಅನ್ನೋದು ಏನು ಆಸೆ ಇರುತ್ತೆ. ಅಂದರೆ ತುಂಬ ಜನಕ್ಕೆ ಇದೆಲ್ಲ ಇರೋದೇ ಇಲ್ಲ. ಸೊ ಏನೂ ಇರಲ್ಲ, ಅವ್ರಿಗೆಲ್ಲ ಆಸೆ ಆಗುತ್ತೆ. ಸೊ ನಾವು ಈ ಥರ ಎಲ್ಲ ಮಾಡಬೇಕು ಅಂತ ಎಲ್ಲ ಇದ್ದರೂ ಕೂಡ ಮಾಡಲಿಕ್ಕಾಗಲ್ಲ. ಸೊ ನಾವು ಅದನ್ನು ಏನು ಪಡ್ಕೊಂಡು ಬಂದಿದ್ದೀವಿ, ಕೇಳ್ಕೊಂಡು ಬಂದಿದ್ದೀವಿ. ಆ್ಯಂಡ್ ನಮಗೆ ಆ ಏನು ದೇವರು ಕೊಟ್ಟಿದ್ದಾರೆ, ಆ ಒಂದು ಅವಕಾಶವನ್ನು ದೇವರು ನಮಗೆ ಲಭಿಸಿದ್ದಾರೆ. ಸೊ ಹಂಗಾಗಿ ಅದನ್ನು ತುಂಬ ಇಷ್ಟಪಟ್ಟು ಖುಷಿಯಾಗಿ ಮಾಡಬೇಕಾಗತ್ತೆ. ನೀವು ನೋಡ್ಬೋದು ಇವ್ರಿಗೆ ಎಷ್ಟು ವಯಸ್ಸಾಗಿದೆ, ಸೀರಿಯಸ್ಸಾಗಿ she is seriously so good. ಆ ವಯಸ್ಸಲ್ಲೂ ಕೂಡ ತುಂಬ ಜೋಶಾಗಿ ಎಲ್ಲವನ್ನು ಮಾಡ್ತಾರೆ, ತುಂಬ ಚೆನ್ನಾಗಿ. ಅಂದರೆ ಎಲ್ಲದಕ್ಕೂ ಎಲ್ಲ ಪೂಜೆಗಳಿಗೂ ಭಾಗವಹಿಸ್ತಾರೆ.
ಅಂದ್ರೆ ಕೇಳಲ್ಲ ನೀನು. ಎಲ್ಲ ನೋಡಿ, ಎಲ್ಲ ನೋಡಿ. ಸಾಕು ಬಿಡು, ಹಂಗೆ ಕೈಯಲ್ಲಿ ಹಿಡ್ಕೊಂಡು ಇರ್ತೀಯಾ? ಲಾಸ್ಟ್ ಯಾರ್ದು? ಲಾಸ್ಟ್ ಹೇಳು, ಲಾಸ್ಟ್ ಹೇಳು, ಬಂದ್ಲಿ ಆಮೇಲೆ.
ಈ ವಾಯ್ಸ್ ಕೇಳ್ತದೆ, ಪಕ್ಕ ಗೊತ್ತಾಯ್ತಾ?
ಹೊಸ ಬೇಕಂತೆ.
ನಿಮ್ಮ ಒಂದು ಕುಟುಂಬಗಳಲ್ಲಿ, ಮನೆಗಳಲ್ಲೂ ಈ ಥರ ಆಚರಣೆಗಳನ್ನು ಮಾಡ್ತಾರಾ ಹೇಗೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವು ಯಾವ ಥರ ಮಾಡ್ತೀರಾ ಏನು ಅಂತ ಎಲ್ಲ ಹೇಳಿ ನನಗೆ ನೀವು ತಿಳಿಸ್ಬೋದು. ಆ್ಯಂಡ್ ನನ್ನ ಈ ವಿಡಿಯೋದಲ್ಲಿ ಹೇಳಿರುವಂಥ ಸ್ಟೋರಿ ಆಗಿರ್ಬೋದು, ಯಾವುದೇ ಒಂದು ಮಾತುಗಳಾಗಿರ್ಬೋದು, ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ, ನನಗೆ ನೀವು ತಿಳಿಸ್ಬೋದು. ಆ್ಯಂಡ್ ನನಗೆ ಗೊತ್ತಿರೋ ಅಷ್ಟು, ನಾನು ತಿಳ್ಕೊಂಡಿರೋ ಅಷ್ಟು ನಾನಿಲ್ಲಿ ನಿಮಗೆ ಹೇಳ್ತಾ ಬಂದಿದ್ದೀನಿ. ಸೊ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಅಲ್ವಾ ನನಗೆ ನನ್ನ ವೀಡಿಯೋಗಳನ್ನು ನೋಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ನೀವು ನೋಡಿದ್ರೆ ನನಗೂ ಕೂಡ ಇನ್ನಷ್ಟು ವೀಡಿಯೋಗಳನ್ನು, ಮತ್ತಷ್ಟು ವೀಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಸೊ ಹಾಗಾಗಿ ಕೇಳ್ಕೊತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಆದಮೇಲೆ, ಆದಷ್ಟು ಪೂಜೆ ಎಲ್ಲ ಮುಗಿದ ಮೇಲೆ ನಾವು ಊಟಕ್ಕೆ ಬಂದ್ವಿ. ಸೊ ಇವಾಗ ಬಂದ್ಬಿಟ್ಟು ಎಲ್ಲ ಥರ ಊಟ, ಲೈಕ್ ಕಾಳು ಸಾರು, ಮುದ್ದೆ, ಅನ್ನ ಎಲ್ಲವನ್ನು ಮಾಡಿರ್ತಾರೆ. ಆ್ಯಂಡ್ ಎಲ್ಲ ಉಪ್ಪು ಖಾರ ಇವಾಗ ಎಲ್ಲ ತೊಗೊಳ್ಬೋದು. ಸೊ ಇವಾಗೆಲ್ಲ ಊಟವನ್ನು ಭರ್ಜರಿ ಊಟ ಅಂತಲೇ ಹೇಳ್ಬೋದು. ಎಲ್ಲ ಊಟವನ್ನು ಸೇವಿಸ್ತೀವಿ. ಎಲ್ಲ ಆದಮೇಲೆ ಊಟ ಸೇವಿಸ್ಬಿಟ್ಟು ಅದಾದಮೇಲೆ ನಾವು ಎಲ್ಲರೂ ಸೇರಿಕೊಂಡು ಒಂದು ಒಳ್ಳೆಯ ಗ್ರೂಪ್ ಫೋಟೋ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಏನು ಗೊತ್ತಾ, ಈ ಥರ ಒಂದೊಂದು ಮೂಮೆಂಟ್ಸ್ ಇರುತ್ತಲ್ಲ, ತುಂಬ ಸೊಗಸಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮಗೂ ಗೊತ್ತಿರುತ್ತೆ, ಫ್ಯಾಮಿಲಿ ವ್ಯಾಲ್ಯೂ ತಿಳ್ಕೊಂಡಿರೋರು ಪ್ರತಿಯೊಬ್ರಿಗೂ ಈ ಮೂಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಚಿಕ್ಕ ಚಿಕ್ಕ ಮೂಮೆಂಟ್ಸ್ ಆಯ್ತು, ಬಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಹೀಗೆ ನೋಡ್ತಾ ಇರಿ.